ಯುದ್ಧಕಾಂಡ ಸಿನಿಮಾ ಶೂಟಿಂಗ್ ಪ್ರಾಸೆಸ್ ಅಲ್ಲಿ ನನಗೆ ಬಾಹುಬಲಿ ಅವ್ರು ಬಂದು ಒಂದು ಸಬ್ಜೆಕ್ಟ್ ಹೇಳಬೇಕು ಅಂತ ಹೇಳ್ತಾ ಇದ್ರು ಟು ಬಿ ಫ್ರಾಂಕ್ ಆಕ್ಚುಲಿ ಅವರಿಗೆ ನಾನು ಒಂದು ಸುಮಾರು ದಿನ ನಾನು ಕಾಟ ಕೊಟ್ಟಿದ್ದೀನಿ ಕಥೆ ಕೇಳ್ದೆ ಬಿಕಾಸ್ ಏನಪ್ಪಾ ಅಂದ್ರೆ ಪರಿಚಯ ಇರೋಂತ ಡೈರೆಕ್ಟ್ರು ಗೊತ್ತಿರೋಂತ ಡೈರೆಕ್ಟ್ರು ಅವ್ರಿಗೆ ನಾವು ಮಾಡಲ್ಲ ಅಂತ ಹೇಳೋಕ್ಕಾಗೋದು ಬಹಳ ಕಷ್ಟ ಮಾಡೋಕ್ಕಾಗಲ್ಲ ಅನ್ನೋ ವಿಷಯ ಏನಪ್ಪ ಅಂತಂದ್ರೆ ಅವ್ರ ಮೇಲೆ ನಂಬಿಕೆ ಇಲ್ಲ ಅಂತಲ್ಲ ಬಿಕಾಸ್ ಅವರು ಅಸೋಸಿಯೇಟ್ ಆಗಿ ವರ್ಕ್ ಮಾಡಿದ್ದು ನೋಡಿದೀನಿ ಸಿಕ್ಕಾಪಟ್ಟೆ ಟ್ಯಾಲೆಂಟೆಡ್ ಸಿಕ್ಕಾಪಟ್ಟೆ ಹಾರ್ಡ್ ವರ್ಕರು ಸಿಕ್ಕಾಪಟ್ಟೆ ಪ್ಯಾಷನೆಟ್ ಆಗಿರುವಂಥ ವ್ಯಕ್ತಿ ಸಿನಿಮಾ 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 ಅಂತಾನೆ ಇಷ್ಟು ವರ್ಷ ಓಡಾಡ್ಕೊಂಡಿದ್ದಂಥ ವ್ಯಕ್ತಿ ನಾವು ಒಂದು ಸಿನಿಮಾ ಮಾಡಬೇಕಾದ್ರೆ ಆ ಸಿನಿಮಾ ಯಾವಾಗ ಮುಗಿಯತ್ತೆ ಯಾವಾಗ ರಿಲೀಸಿಗೆ ಹೋಗುತ್ತೆ ಅದಕ್ಕೆ ಎಷ್ಟು ಟೈಮ್ ತಗೊಳ್ಳುತ್ತೆ ಗೊತ್ತಿರಲ್ಲ ಹಂಗಾಗಿ ಒಬ್ಬ ಡೈರೆಕ್ಟರ್ ನಾವು ಕಥೆ ಹೇಳಿ ಅವ್ರ ಒಂದು ನಿರ್ಮಾಪಕರನ್ನ ಹುಡ್ಕೊಂಡು ಬಂದಿರ್ತಾರೆ ಆ ಪ್ರಾಸೆಸ್ ಇದೆಯಲ್ಲ ಸಿಕ್ಕಾಪಟ್ಟೆ ಕಷ್ಟವಾದಂಥ ವಿಚಾರ ಅದು ಆಸ್ ಎ ಹೀರೋ ನಮಗೂ ಸಾಕಷ್ಟು ಇನ್ಸೆಕ್ಯೂರಿಟಿಗಳು ಇರ್ತವೆ ತುಂಬಾ ಪ್ಯಾಷನೆಟ್ ಆಗಿರೋ ಡೈರೆಕ್ಟರು ಕಥೆ ನಮಗೆ ಇಷ್ಟ ಆಗ್ಬಿಟ್ರೆ ಒಂದು ವೇಳೆ ಅದಕ್ಕೆ ಸೂಕ್ತವಾದಂಥ ನಿರ್ಮಾಪಕರು ಇಲ್ಲದೆ ಇದ್ದಾಗ ಅದನ್ನ ಅವ್ರಿಗೆ ಹೆಂಗೆ ಹೇಳೋದು ಬಿಕಾಸ್ ಒಂದು ಮಗು ಥರ ಇರ್ತಾರೆ ಯಾವಾಗಲೂ ಡೈರೆಕ್ಟ್ರುಗಳು ಅವರಿಗೆ ಪ್ರಾಕ್ಟಿಕಾಲಿಟೀಸ್ ಗೊತ್ತಿರಲ್ಲ ಸಿನಿಮಾ ಪ್ರೊಡಕ್ಷನ್ ಹೇಗಾಗುತ್ತೆ ಪ್ರೊಡಕ್ಷನ್ ಆದ್ಮೇಲೆ ಬರುವಂಥ ರಿಸ್ಕ್ ಏನು ಅದನ್ನು ನಿಭಾಯಿಸೋದಕ್ಕೆ ಫೈನಲಿ ಒಂದು ದೊಡ್ಡ ಬಲವಾದ ಸ್ತಂಭ ನಿರ್ಮಾಪಕನೇ ನಿಲ್ಲಬೇಕಾಗಿರೋದು ಬೇರೆ ಯಾರು ಅಲ್ಲ ಅದನ್ನೆಲ್ಲ ತಿಳಿಸಿ ಹೇಳಿ ನಾವು ಎಲ್ಲೋ ಒಂದು ಕಡೆ ನಾವು ಅವ್ರಿಗೆ ಬೇಜಾರು ಮಾಡ್ಬಾರ್ದು ಅನ್ನೋದು ಒಂದೇ ಒಂದು ಉದ್ದೇಶದಿಂದ ನಾವೇನು ಮಾಡಿರ್ತೀವಿ ಅದು ಭಾಳ ಒಂದು ಇರುಸುಮರಿಸಿರುತ್ತೆ ಕಥೆ ಕೇಳಿದ್ರೇ ಒಂದು ಅರ್ಧ ಕಮಿಟ್ಮೆಂಟ್ ಆಗಿಬಿಡುತ್ತೆ ಯಾಕಂದರೆ ನಾವು ಕೂಡ ಹಸುವಿಂದ ಇರುವಂಥ ಕಲಾವಿದರು ನಾವು ಆ್ಯಕ್ಚುಲಿ ಭಿಕ್ಷಕರು ಒಳ್ಳೆ ಕಥೆ ಬರಲಿ ಅಂತ ಬಗಪಕ್ಷಿತರ ಕಾಯ್ತಾ ಇರ್ತೀವಿ ಒಂದು ವೇಳೆ ಇಷ್ಟ ಆಗ್ಬಿಟ್ರೆ ಬೇರೆ ಆಯಾಮಗಳು ಸರಿ ಹೋಗ್ಲಿಲ್ಲ ಅಂದ್ರೆ ಹೆಂಗಿಲ್ಲ ಅನ್ನೋದು ಹೆಂಗ್ ಬೇಜಾರು ಮಾಡೋದು ಇದು ನಮಗೆ ದೊಡ್ಡ ಸಮಸ್ಯೆ ಒಂದಿನ ಬಿಡುವಲ್ಲಿದ್ದಾಗ ಆಮೇಲೆ ಫೈನಲಿ ಬಾಹುಬಲಿ ಅವರ ಹಠ ಹೇಗಿತ್ತು ಅಂತಂದ್ರೆ ಒಂದಿನ ಮನಸ್ಸೊತ್ತು ನನಗೆ ತುಂಬಾ ಎಮೋಷನಲ್ ಆಗಿ ಬಂದು ಕೇಳಿದೆ ಕಥೆನ ನಾನು ಆಗ್ಲೆ ಅನ್ಕೊಂಡಂಗೆ ಸಿಕ್ಕಾಪಟ್ಟೆ ಇಷ್ಟ ಆಗೋಯ್ತು ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ ಆಗೋಯ್ತು ಅಂದ್ರೆ ನಾನು ಯುದ್ಧಕಾಂಡ ಓಕೆ ಹಿಂಗಾಗತ್ತೆ ನನ್ನ ಕ್ಯಾರೆಕ್ಟರ್ ಈ ಥರ ಜನ ಇಷ್ಟಪಡ್ತಾರೆ ಇದಾದಮೇಲೆ ಯಾವ ಥರ ಸಿನಿಮಾ ಮಾಡ್ತೀವಿ ಒಂದು ಕನ್ಸ್ಟ್ರಕ್ಷನ್ ಲೆವೆಲಲ್ಲಿ ಇರ್ತೀವಿ ಅದು ಬಯಸದೆ ಬಂದ ಭಾಗ್ಯ ತರ ಓಕೆ ಈ ಸಿನಿಮಾ ಆದಮೇಲೆ ಈ ಥರದ್ದು ಒಂದು ಕ್ಯಾರೆಕ್ಟರು ಈ ಥರ ಆಯಾಮಗಳು ಒಬ್ಬ ಪರ್ಫಾರ್ಮರಿಗೆ ಪರ್ಫಾರ್ಮೆನ್ಸ್ ಮಾಡುವಂಥ ಎಲ್ಲ ಲಿಬರ್ಟಿ ಅಂದರೆ ದೊಡ್ಡ ಗ್ರೌಂಡ್ ಇದೆ ಏನು ಬೇಕಾದ್ರೂ ಎಲ್ಲಿ ಬೇಕಾದರೂ ಕುಣ್ಕೊಂಡು ಆಟ ನಾವು ಪರ್ಫಾರ್ಮೆನ್ಸ್ ಮಾಡ್ಬೋದು ಬಟ್ ಲಾಸ್ಟ್ ಫೈನಲ್ ಪ್ರಶ್ನೆ ಬಂದಿದ್ದು ಸಿ ಈ ಥರ ಗೆಟಪ್ಗಳು ಇವರೆಲ್ಲ ಹೇಳಿದರು ಫೈವ್ ಅವರ್ಸ್ ಕೂತ್ಕೊಂಡು ನಾನು ಪೇಷನ್ಸಿಂದ ಕೂತ್ಕೋಬೇಕು ಎ ಸಿಯಲ್ಲಿ ಕೂತ್ಕೋಬೇಕು ನಾನು ಒಬ್ಬ ನಿರ್ಮಾಪಕನಾಗಿರೋದ್ರಿಂದ ನನಗೆ ಗೊತ್ತಿದೆ ಅದು ಎಷ್ಟು ಟೈಮ್ ತಗೊಳ್ಳುತ್ತೆ ಆ ಟೈಮ್ ತಗೊಂಡಾಗ ಅದಕ್ಕೆ ಎಷ್ಟು ದುಡ್ಡು ಬೇಕಾಗುತ್ತೆ ಅಂತ ಸೊ ನನ್ನ ಪ್ರಶ್ನೆ ಇದೆ ಬಾಹುಬಲಿ ಇದು ತುಂಬ ದೊಡ್ಡ ಸಿನಿಮಾ ನಾನು ಇಲ್ಲಿಯವರೆಗೆ ಮಾಡಿರೋದಕ್ಕಿಂತ ತುಂಬ ದೊಡ್ಡ ಸಿನಿಮಾ ನಿರ್ಮಾಪಕರು ಸೊ ಅದ್ರ ಬಗ್ಗೆ ತಲೆ ಕೆಡ್ಸ್ಕೋಬೇಡಿ ಸರ್ ನಿಮ್ಮ ಹತ್ರ ಬರ್ತಾ ಇದ್ದೀವಿ ಅಂದರೆ ಅದಕ್ಕೆ ಎಲ್ಲನೂ ನಾವು ಕೂಡ ತಿಳ್ಕೊಂಡು ಸರಿಯಾದ ವ್ಯವಸ್ಥೆಗಳೇ ಮಾಡ್ಕೊಂಡು ಬಂದಿದ್ದೀವಿ ಅಂತ ಅವಾಗ ಕಿರಣ್ ಸರ್ನ ಪರಿಚಯ ಮಾಡಿಸಿತ್ತು ಕಿರಣ್ ಸರ್ನ ಮೀಟ್ ಮಾಡಿದ ಮೇಲೆ ನನಗೆ ಸಂಪೂರ್ಣ ನಂಬಿಕೆ ಬಂದಿದೆ ಎಸ್ ಈ ಸಿನಿಮಾ ಏನು ಅಂದ್ಕೊಂಡಿದೀವಿ ಆ ಸಿನಿಮಾ ಆಗತ್ತೆ ಅಂತ ಅವ್ರ ಮಾತು ಕಡಿಮೆ ಸ್ಟೇಜ್ ಫಿಯರ್ ಅಂತ ಹೇಳಿದರು ಬಟ್ ತುಂಬ ಟೆರಿಫಿಕ್ ಮನುಷ್ಯ ಅವರು ತುಂಬ ಡೇರಿಂಗು ಮಾತಂದರೆ ಮಾತು ಒಂದೇ ಒಂದೇ ಮಾತಿಗೆ ಹೇಳ್ಕೊತಮ್ ಏನು ನಮ್ಮ ಮಾಟೆ ನಾ ಶಾಸನ ಮನದ ಬಾಹುಬಲಿ ಪಿಕ್ಚರ್ ಥರ ಡೈಲಾಗ್ ಅವ್ರದ್ದು ಸೊ ತಂಡ ಅಷ್ಟು ಸ್ಟ್ರಾಂಗ್ ಇರೋದ್ರಿಂದ ಆಮೇಲೆ ಅರ್ಜುನ್ ಜನ್ಯ ಅವರ ಮ್ಯೂಸಿಕ್ ಸೊ ಈ ಡೈನಾಮಿಕ್ಸ್ಗೆ ಈ ಕ್ಯಾರೆಕ್ಟರ್ ಅಷ್ಟು ಅದ್ಭುತವಂತ ರೀ ರೆಕಾರ್ಡಿಂಗು ಬೇಕಾಗುತ್ತೆ ಸೊ ಆಫ್ಕೋರ್ಸ್ ಇವರಲ್ಲಿ ಇರ್ತಕ್ಕಂಥ ಥಾಟ್ಸು ಆ ಥರದ್ದು ಒಂದು ಪ್ರೊಡಕ್ಷನ್ ಕಂಪನಿ ಆ ಥರ ಟೆಕ್ನಿಷಿಯನ್ಸ್ ಸೊ ನಮ್ಮ ಅರ್ಧ ಭಾರ ಮುಗೀತಿ ಇಲ್ಲಿ ಒಬ್ಬ ಬರೇ ಕಲಾವಿದನಾಗಿ ಆಕ್ಟ್ ಮಾಡಬಹುದು ಅನ್ನೋ ಒಂದು ನಂಬಿಕೆ ಬಂತು ನಮಗೂ ಸಾಕಾಗಿರುತ್ತೆ ಏನಾಗಿರುತ್ತೆ ಎಲ್ಲ ಸಿನಿಮಾಗಳಲ್ಲೂ ನಾವು ಇನ್ವಾಲ್ವ್ ಆಗಿ ಭಯ ಭಯ ಇಂದ ಇದು ಹೆಂಗೆ ಎಕ್ಸಿಕ್ಯೂಟ್ ಮಾಡ್ತಾರೆ ಹೆಂಗೆ ಪ್ರೊಡ್ಯೂಸ್ ಮಾಡ್ತಾರೆ ಪ್ರತಿದಿನ ಸೆಟ್ಟಿಗೆ ಬಂದಾಗ ಅವ್ರು ಹೇಳಿದ್ದು ಈ ಥರ ಇತ್ತು ಇದನ್ನ ಹೆಂಗೆ ಅದನ್ನು ನಿಭಾಯಿಸ್ತಾರಲ್ವಾ ಆ ಕ್ವಾಲಿಟೀಸ್ ಅಲ್ಲಿ ಇರುತ್ತಾ ಇಲ್ವಾ ಅನ್ನೋ ಒಂದು ಭಯ ಏನಿರುತ್ತಲ್ಲ ಅದು ವೆರಿ ಕಾನ್ಫಿಡೆಂಟ್ ಆಗಿ ಹೇಳ್ಬೋದು ಶೂಟಿಂಗ್ ಸೆಟ್ಟಲ್ಲಿ ಹೋಗೋಕ್ಕೂ ಮುಂಚೆ ಅದು ಯಾವ ಭಯನೂ ಇರಲ್ಲ ಅಷ್ಟು ವ್ಯವಸ್ಥಿತವಾಗಿ ಇರುತ್ತೆ ಆ್ಯಂಡ್ ಯೋಗಾನಂದ್ ಸರ್ ಅವ್ರದ್ದು ಎಕ್ಸಲೆಂಟ್ ರೈಟಿಂಗ್ ನಾನು ಇವರು ಡೈಲಾಗ್ಸ್ ಹೇಳಬೇಕಾದ್ರೆ ಸೀನ್ ಹೇಳಬೇಕಾದ್ರೆ ಅಂದ್ರೆ ನಾವು ಸಾಕಷ್ಟು ಮೀಟಿಂಗ್ ಕುತ್ಕೊಂಡಿದ್ದೀವಿ ಸಾಕಷ್ಟು ಚರ್ಚೆಗಳು ಆಗಿದೆ ನಂಗೆ ಪ್ರತಿ ಸಲ ಒಂದು ತಲೆ ಇವ್ರದ್ದು ಡೈಲಾಗ್ಸು ಸೀನ್ಸ್ ಎಂಜಾಯ್ ಮಾಡ್ತಿದ್ರೆ ಇನ್ನೊಂದು ತಲೆ ಇವ್ರ ಬಾಡಿ ನೋಡ್ತಾ ಇರುತ್ತೆ ಈ ಬಾಡಿಗಳಿಗೆ ಈ ಥರದ್ದೆಲ್ಲ ಡೈಲಾಗ್ಸ್ ಗಳು ಹೆಂಗ್ ಬರುತ್ತೆ ನಾವೆಲ್ಲ ಓಕೆ ಚಿಕ್ಕ ಹುಡುಗರಿದ್ದಾಗಿಂದ ತುಂಬಾ ಮಾಸಾಗಿ ಬೆಳ್ದಿರೋದು ಎಲ್ಲ ಪೋಲಿ ಆಟಗಳು ಮಾಡ್ಕೊಂಡು ಬೆಳ್ದಿರೋದು ಅದಕ್ಕೆ ಹೀರೋ ಆಗಿದ್ದು ಬಟ್ ಈ ಥರ ಫಿಸಿಕ್ ಇಟ್ಕೊಂಡು ಆ ಥರದ್ದು ಮಾಸ್ ಡೈಲಾಗ್ಸ್ಗಳೆಲ್ಲ ಅದು ಒಂದು ದೊಡ್ಡ ಕ್ವಶನ್ ಇದೆ ಯಾವತ್ತಾದರೂ ತಿಳ್ಕೋಬೇಕು ಫ್ರೀ ಆಗಿದ್ದಾಗ ಬಟ್ ಎಕ್ಸಲೆಂಟ್ ರೈಟಿಂಗ್ ಎಕ್ಸಲೆಂಟ್ ಟೀಮ್ ತುಂಬ ಕಾನ್ಫಿಡೆಂಟ್ ಆಗಿದ್ದೀನಿ ಒಂದು ಒಳ್ಳೆ ಸಕ್ಸಸ್ ಕೊಟ್ಟಾದ ಮೇಲೆ ಜನ ಏನು ಎಕ್ಸ್ಪೆಕ್ಟ್ ಮಾಡ್ತಾರೆ ಸೊ ಆ ಫ್ರೂಟ್ಫುಲ್ನೆಸ್ ಜನಗಳಿಗೆ ನನಗೆ ಎಲ್ಲದಕ್ಕೂ ಒಂದು ಸಮಾಧಾನಕರವಾಗಿರುತ್ತೆ ಒಂದು ಒಳ್ಳೆ ಸಿನಿಮಾ ಆಗುತ್ತೆ ಬಾಹುಬಲಿ ಅವ್ರು ಹೇಳ್ದಂಗೆ ಇದನ್ನು ಕನ್ನಡದಲ್ಲಿ ಮಾಡ್ತಾ ಇದ್ದೀವಿ ಸಿನಿಮಾ ತಾನಾಗೆ ಹೋಗುವಂಥ ಎಲ್ಲ ಶಕ್ತಿ ಆ ಸಿನಿಮಾಗಿರಬೇಕು ಆ ಸಿನಿ ಈ ಅದು ಈ ಸಿನಿಮಾದಲ್ಲಿದೆ ನಿರ್ಮಾಪಕರಿಗೂ ಆ ತಾಕತ್ತಿದೆ ಸೊ ನನಗಂತೂ ಯಾವ ಭಯ ಇಲ್ಲ ತುಂಬ ಖುಷಿ ಖುಷಿಯಾಗಿ ಬಂದು ಈ ಸಿನಿಮಾ ಮಾಡ್ತೀವಿ ಆ್ಯಂಡ್ ನೀವು ಹಿಂದಿನ ಸಿನಿಮಾ ಎಲ್ಲ ಸೇರಿ ಗೆಲ್ಸಿದ್ದೀರಾ ಕೈ ಹಿಡ್ದಿದ್ದೀರಾ ಎಲ್ಲರೂ ಕೇಳ್ಕೊಂಡಾಗೆ ನಾವು ಪದೇ ಪದೇ ಕೇಳ್ಕೊಳ್ತೀವಿ ನಿಮ್ಮ ಸಪೋರ್ಟ್ ಇಲ್ಲದೆ ಯಾವ ಸಿನಿಮಾನೂ ಅದು ಇವತ್ತಿನ ಪರಿಸ್ಥಿತಿಗೆ ನಿಮ್ಮ ಬೆಂಬಲ ಇಲ್ಲದೆ ಸಾಧ್ಯ ಇಲ್ಲ ಸೊ ಅದ್ರ ಬಗ್ಗೆಯೂ ಕಾನ್ಫಿಡೆನ್ಸ್ ಇದೆ ಯಾವಾಗಲೂ ಒಳ್ಳೆ ಸಿನಿಮಾಗೆ ಜೊತೆಗೆ ನಿಲ್ತೀರಾ ಸೊ ಥ್ಯಾಂಕ್ ಯು ಸೊ ಮಚ್ ಅಜಯ್ ಅಜಯ್ ಸರ್ ಬಡಿ ಬಿಲ್ಡರ್ ತರ ಅಲ್ಲ ಒಂದು ಫಿಟ್ನೆಸ್ ಬೇಕಾಗುತ್ತೆ ಒಂದು ನಾರ್ಮಲ್ ಹುಡುಗನ್ ತರ ಇರೋದು ಬೇಕಾಗಿರತ್ತೆ ಅಂದ್ರೆ ಫ್ಯಾಮಿಲಿ ಅಂತಂದಾಗ ಇಟ್ಸ್ ಅ ಫ್ಯಾಮಿಲಿ ಸಿನಿಮಾ ನೀವು ಅಜಯ್ ರವನ್ನ ಇಟ್ಕೊಂಡಾಗ ಯಾವಾಗ್ಲೂ ನಾನು ಬಾಯ್ ನೆಕ್ಸ್ಟ್ ಡೋರ್ ಪಕ್ಕದ ಮನೆ ಹುಡುಗ ನಮ್ಮ ಮನೆ ಹುಡುಗ ಆ ಏನಂತಾರೆ ಒಂದು ಬಾಂಧವ್ಯ ಏನಿದೆ ಆಡಿಯನ್ಸ್ಗೆ ಓಕೆ ಇವ್ ನಾನು ನಮ್ಮ ಅದನ್ನ ಬಿಟ್ಟು ಎಲ್ಲೂ ಹೋಗಲ್ಲ ಈಗ ನಾನು ಫಿಟ್ನೆಸ್ ಬರ ಬರೋದಕ್ಕೂ ಅದಕ್ಕೊಂದು ಕಾರಣ ಇದೆ ಸಿನಿಮಾದಲ್ಲಿ ಯಾಕೆ ಬರಬೇಕು ಅನ್ನೋದು ಬಿಕಾಸ್ ಆಫ್ ನಮ್ಮ ಆ್ಯಕ್ಷನ್ ರಿಲೇಟಿವ್ ಆಗಿ ಹೋಗುವಂಥ ಟ್ರಾನ್ಸಿಷನ್ ಇರೋದ್ರಿಂದ ಒಂದು ಯುವಕ ಮನೆಯಲ್ಲಿ ಒಂದು ಚಾಲೆಂಜ್ ತೊಗೊಂಡು ಅವನಿಗೆ ಒಂದು ಫಿಟ್ನೆಸ್ ಬೇಕು ಏನೋ ಒಂದು ಸಾಧನೆ ಮಾಡ್ಬೇಕಂತ ಹೊರಟಾಗ ಅವ್ನು ಏನು ಮಾಡ್ತಾನೆ ಅಷ್ಟು ಆ ಫಿಟ್ನೆಸ್ ನಾನು ಹೇಳ್ತಾ ಇರೋದು ಸೊ ಆ ಟ್ರಾನ್ಸಿಷನ್ಸ್ ಎಲ್ಲ ಮಾಡ್ತೀವಿ ಸೊ ಅದು ಅದ್ರ ಹಂತ ಹಂತವಾಗಿನ ಯಾವ ಶೆಡ್ಯೂಲ್ ಯಾವಾಗ ಮಾಡ್ತೀವಿ ಸೊ ಆ ಬಾಡಿ ಟ್ರಾನ್ಸಿಷನ್ ಅಂದ ಮೇಲೆ ಆ ಶೆಡ್ಯೂಲ್ ಯಾವಾಗ ಮಾಡ್ತೀವಿ ಸೊ ಆ ಥರದ ಪ್ಲಾನಿಂಗ್ಸ್ ಅಲ್ಲಿ ಹೋಗ್ತೀವಿ ಆ್ಯಂಡ್ ನನಗೂ ಪರ್ಸ್ನಲಿ ಅದು ಮಜಾ ಸಿಗುತ್ತೆ ಆ ಥರದ್ದು ಏನಾದರೂ ಒಂದು ಒಂದು ಕೃಷಿ ಮಾಡ್ತಾ ಇರಬೇಕು ಅದ್ರಲ್ಲಿ ರಿಸರ್ಚ್ ಮಾಡ್ತಾ ಇರಬೇಕು ಏನೋ ಒಂದು ನಾವು ಕಲಿಯೋದಕ್ಕೆ ಸಿಗುತ್ತೆ ಓ ನಾನು ಈ ಥರದ್ದು ಮಾಡಬಲ್ಲೆ ಅನ್ನೋದು ನನಗೂ ಕಾನ್ಫಿಡೆನ್ಸ್ ಬರುತ್ತೆ ಆ್ಯಂಡ್ ಅಲ್ಟಿಮೇಟ್ಲಿ ಕ್ಯಾಮ್ರಾ ಮುಂದೆ ನಿಂಚ್ಕೊಂಡು ನಿಂತ್ಕೊಂಡು ನಾವು ಏನೇ ಒಂದು ಹೊಸ ಕ್ರಿಯೇಟಿವಿಟಿ ಮಾಡ್ತಾ ಇದೀವಿ ಅಂದಾಗ ಅದು ಒಳಗಡೆ ಒಂದು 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 ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ ಇಂಟರ್ನಲ್ ಸ್ಯಾಟಿಸ್ಫ್ಯಾಕ್ಷನ್ ಅದು ಸೊ ಅದು ಅದು ಸಿಗತ್ತೆ ಅಂತಂದಾಗ ನಾಟ್ ಆಮೇಲೆ ಅದಕ್ಕೆ ಪ್ರೊಡ್ಯೂಸರ್ ಅಷ್ಟೊಂದೆಲ್ಲ ಕ್ಯಾಪಬಿಲಿಟಿ ಇರಬೇಕಾದ್ರೆ ಅದೇ ನಾನು ಹೇಳೋದು ಈ ಥರದ್ದು ನಾವು ಏನೇ ಪ್ರಯತ್ನಗಳು ಮಾಡಬೇಕಂದ್ರೆ ಅಲ್ಟಿಮೇಟ್ಲಿ ಪ್ರೊಡ್ಯೂಸರ್ ಸ್ಟ್ರಾಂಗ್ ಆಗಿರಬೇಕು ಈ ಫೈವ್ ಅವರ್ಸ್ ಬಂದು ನಾನು ಮೇಕಪ್ಪಿಗೆ ಕುತ್ಕೋಬೇಕು ಅಂದ್ರೆ ನೀವು ಜಸ್ಟ್ ಯೋಚನೆ ಮಾಡಿ ಇಡೀ ಕ್ರಿಯೂ ವೇಟ್ ಮಾಡ್ತಾ ಇರುತ್ತೆ ಅವ್ರು ಬೇರೆ ಪೋರ್ಷನ್ ಶೂಟ್ ಮಾಡ್ತಿರ್ಬೋದು ಏನೇ ಮಾಡ್ತಿರ್ಬೋದು ಬಟ್ ಒಬ್ಬ ಹೀರೋ ಸ್ಕ್ರೀನ್ ಬರೋವರೆಗೂ ಆ ಟೈಮ್ಗೆ ಮೀಟರ್ ಓಡ್ತಾ ಇರುತ್ತೆ ಸೊ ಅಷ್ಟು ಟ್ರಾನ್ಸಿಕ್ಷನ್ಸಿಗೆ ಅವ್ರು ಅವ್ರು ಇದಾರೆ ಅನ್ನೋದಕ್ಕೆ ನಾನು ರೆಡಿ ಆಗಿರೋದಷ್ಟೇ ಇಲ್ಲ ಸಿ ನಥಿಂಗ್ ಈಸ್ ಈಸಿಯರ್ ನಥಿಂಗ್ ಈಸ್ ಟಫ್ ಇಟ್ ಈಸ್ ಜಸ್ಟ್ ಫನ್ ನೀವು ಫನ್ ನೋಟಲ್ಲಿ ಕೇಳಿದ್ರಲ್ಲ ಇಟ್ ದ ಆನ್ಸರ್ ಇಟ್ ಸೆಲ್ಫ್ ಇಸ್ ಫನ್ ವೆನ್ ವಿ ಎಂಜಾಯ್ ಯೋರ್ ವರ್ಕ್ ನಮ್ಗೆ ಆ ವರ್ಕ್ ಕೆಲಸ ಮಾಡೋದ್ರಲ್ಲಿ ಫನ್ ಅನ್ಸಿದಾಗ ಕಷ್ಟನೂ ಅಲ್ಲ ಈಸಿನೂ ಅಲ್ಲ ಇಟ್ ಈಸ್ ಜಸ್ಟ್ ಫನ್ ವಿ ಎಂಜಾಯ್ ಇಟ್ ಸರ್ ಸಿಕ್ಕಾಪಟ್ಟೆ ಸ್ಕೋಪ್ ಇದೆ ವೇರಿಯಸ್ ಸ್ಕೋಪ್ಸ್ ಇದೆ ಬಟ್ ಈಗ ಒಬ್ಬ ಪರ್ಫಾರ್ಮರ್ ತನ್ನ ಪರ್ಫಾರ್ಮೆನ್ಸ್ ತೋರಿಸೋದಕ್ಕೆ ಸ್ಕೋಪ್ ಇದೆ ಅಂದ್ರೆ ಅಲ್ಲಿ ಒಬ್ಬ ಕ್ಯಾಮ್ರಾಮಿಗೂ ಸ್ಕೋಪ್ ಇದೆ ಮ್ಯೂಸಿಕ್ ಡೈರೆಕ್ಟರ್ಗೂ ಸ್ಕೋಪ್ ಇದೆ ಡೈರೆಕ್ಟರ್ಗೂ ಸ್ಕೋಪ್ ಇದೆ ಎಲ್ಲ ಆಟೋಮೆಟಿಕ್ಲಿ ಎಲ್ಲರಿಗೂ ಸ್ಕೋಪ್ ಇರೋದ್ರಿಂದನೇ ಒಬ್ಬ ಪರ್ಫಾರ್ಮರ್ ಸ್ಕೋಪ್ ಬರಕ್ಕೆ ಸಾಧ್ಯ ಸೊ ದ್ ಲಾಟ್ ಲಾಟ್ ಆಫ್ ಡೈಮೆನ್ಷನ್ಸ್ ಸರ್ ಸರಿ ಅಂದ್ರೆ